ಮಂಡ್ಯ ತಾಲ್ಲೂಕಿನ ವಿವಿಧೆಡೆಗಳಲ್ಲಿ ಮೂರು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಪಿ ರವಿಕುಮಾರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಎರಡು ಕೋಟಿ ವೆಚ್ಚದಲ್ಲಿ ಮಂಡ್ಯ ಕ್ಷೇತ್ರದ ಹಲ್ಲೆಗೆರೆ ಗ್ರಾಮದಿಂದ ತಂದನಾಯಕನದೊಡ್ಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಹಾಗೂ ಒಂದು ಕೋಟಿ ವೆಚ್ಚದಲ್ಲಿ ಹೆಚ್ಕೋಡಿಹಳ್ಳಿ ಗೇಟ್ನಿಂದ ಜಿಗುಂಡಿ ಪಟ್ಟಣದವರೆಗಿನ ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು.
ಏ ಅಧ್ಯಕ್ಷ ಬರ್ರಿ, ಚಪ್ಪಲಿ ಏನ್ ತೊಂದ್ರೆ ಇಲ್ಲ ಬರ್ರಿ.
ಈ ವೇಳೆ ಮಾತನಾಡಿದ ಶಾಸಕ ರವಿಕುಮಾರ್, ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳ ಹೊರತಾಗಿಯೂ ಕ್ಷೇತ್ರದ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡುತ್ತಿದೆ. ಅಗತ್ಯಕ್ಕೆ ತಕ್ಕಂತೆ ತ್ವರಿತವಾಗಿ ಆಗಬೇಕಿರುವ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸುವುದಾಗಿ ತಿಳಿಸಿದರು.
ಆಗಿದಂತ ಕೃಷ್ಣನವ್ರ ಕಾಲದಲ್ಲಿ ಇಲ್ಲಿ ಮೆಟ್ಲಿಂಗ್ ಆಗಿತ್ತು. ಇವತ್ತು ಅವ್ರ ಕೈಲೇ ಗುದ್ಲಿ ಪೂಜೆ ಮಾಡಿಸಿ ಒಂದು ಜಬರ್ದಸ್ತ್ ಆದ ರಸ್ತೆಯನ್ನ ಎರಡು ಕೋಟಿ ರೂಪಾಯಲ್ಲಿ ಮಾಡ್ತಾ ಇದೀವಿ. ಕೆಲವರೆಲ್ಲ ಒಂದ್ ಸಣ್ಣ ಸಣ್ಣ ಊರುಗಳಿದ್ರೆ ಎರಡು ಕೋಟಿ ಒಂದ್ ಕೋಟಿ ಎಲ್ಲ ಹಾಕಲ್ಲ. ರಾಜೇಗೌಡನ ದೊಡ್ಡಿಲಿ ಎಷ್ಟು ಎಷ್ಟು ಚಿಕ್ಕ ಊರು ಅಂತ ನಿಮ್ಗೆ ಗೊತ್ತು. ಆದ್ರೆ ತಂದಾಯ್ಕೊಂಡ್ ದೊಡ್ಡಿ ಸಾರ್ವಜನಿಕರ ಹಿತ ಮುಖ್ಯ ಅಂತ ನಮ್ಮ ಕಾಂಗ್ರೆಸ್ ಪಕ್ಷ ನನ್ನ ಧ್ಯೇಯ. ಅದಕ್ಕೆ ಎರಡು ಕೋಟಿ ರೂಪಾಯಿ ರೋಡನ್ನ ಇನ್ನೊಂದು ಎರಡು ತಿಂಗಳಾಗತ್ತೇನಣ್ಣ, ಎರಡು ತಿಂಗಳಲ್ಲಿ ಸುಸಜ್ಜಿತವಾದ ರಸ್ತೆಯನ್ನ ಮಾಡ್ಕೊಡ್ತೀವಿ. ಮತ್ತೆ ಮುಖ್ಯ ರಸ್ತೆಗೆ ಏನೇ ಅಡ್ಡ ಬಂದ್ರು ಸ್ವಲ್ಪ ಕೋರ್ಟಲ್ಲಿ ಪ್ರಾಬ್ಲಮ್ ಇದೆ, ಆ ಕೋರ್ಟ್ ಪ್ರಾಬ್ಲಮ್ ಆದ್ಮೇಲೆ ಏನೇ ಅಡ್ಡ ಬಂದ್ರು ಆ ರಸ್ತೆನ ಮಾಡ್ತೀವಿ. ನಾವು ಯಾರಿಗೂ ಜಗ್ಗ ಮಗ ಅಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಕೋರ್ಟು ಒಂದ್ ತಿಂಗಳಿಂದ ರಜಾ ಇದೆ ಅವ್ರಿಗೆ, ಬೇಸಿಗೆ ರಜಾ. ಆ ಕೋರ್ಟ್ ಓಪನ್ ಆಗ್ಲಿ ಮಾಡ್ತೀವಿ. ಪಕ್ಷ ಸಂಬಂಧಗಳೆಲ್ಲ ಇಂಪಾರ್ಟೆಂಟು, ಸಾರ್ವಜನಿಕರ ಹಿತ ಇಂಪಾರ್ಟೆಂಟು. ಆದ್ರೆ ಇನ್ನೂ ಕೆಲವರು ಒಂದು ಮೂರ್ನಾಲ್ಕು ಜನ ತೊಂದರೆ ಕೊಡೋರ್ಗು ಹೇಳ್ತಾ ಇದ್ದೀನಿ, ತೊಂದರೆ ಕೊಡೋದ್ರಿಂದ ನಿಮ್ಗೆ ಲಾಭ ಆಗಲ್ಲ, ದುಡ್ಡಂತೂ ಬರೋದು ಇಲ್ಲ. ರಸ್ತೆ ನೂರು ವರ್ಷದಿಂದ ಏನಿತ್ತು ಆ ರಸ್ತೆನ ಮಾಡೋದಕ್ಕೆ ಕೊಡಿ. ನಿಮ್ಮ ಫೋಟೋಗಳನ್ನ ಜನ ಅಲ್ಲೇ ಉದ್ಘಾಟನೆ ಮಾಡ್ತಾರೆ, ಯಾಕೆ ಅಂದ್ರೆ ಒಳ್ಳೆ ರಸ್ತೆ ಆಗ್ತದೆ ಅಂತ, ಅನುಕೂಲ ಆಗುತ್ತೆ ಅಂತ. ಹಾಗೆ ಒಬಾಮ ರಸ್ತೆ ಇಪ್ಪತ್ತು ಕೋಟಿ ರೂಪಾಯಲ್ಲಿ ಆಗ್ತಾ ಇದೆ, ನಿಮ್ಗೆಲ್ಲ ಅನುಕೂಲ ಆಗ್ಲಿ ಅಂತ. ಇನ್ನ ಒಂದು ಕೋಟಿ ರೂಪಾಯಿನ ನಿಮ್ಮ ಊರಿನ ಒಳಗಡೆಯ ಒಂದನೇ ವಾರ್ಡು ಮತ್ತೆ ರಾಜಬೀದಿಗೆ ಐವತ್ತೈವತ್ತು ಲಕ್ಷ ಹಾಕಿದ್ದೀನಿ. ಮುಂದಿನ ವಾರ ಒಂದನೇ ವಾರ್ಡ್ ಬಂದು ಪೂಜೆ ಮಾಡ್ಕೊಡ್ತೀನಿ, ಆ ರಸ್ತೆನೂ ಆಗ್ತದೆ. ರಾಜಬೀದಿದು ಟೆಂಡರ್ಗೆ ಹೋಗಿದೆ, ಟೆಂಡರ್ ಆಗ್ಲಿ, ಅದು ಕೆಲಸ ಆಗ್ತದೆ. ಎಲ್ಲ ಕೆಲಸ ಚೌಟ್ರಿ ಇನ್ನೇನು ಫಿನಿಶ್ ಮಾಡ್ತೀವಿ. ಈಗ ಮೊನ್ನೆನೂ ಹತ್ತು ಲಕ್ಷ ಹಾಕಿದ್ದೀನಿ, ಫಿನಿಶ್ ಮಾಡ್ತೀನಿ. ನಿಮ್ಗೆ ಹೊಟ್ಟೆ ಯಾವಾಗ ಉರಿತದ ಗೊತ್ತಿಲ್ಲ, ಆದ್ರೆ ನಾವೆಲ್ಲ ಕೆಲಸ ಅಂತೂ ಮಾಡ್ತಾ ಇದ್ದೀವಿ.
ಇದೇ ವೇಳೆ ಶಾಸಕರನ್ನು ಹೆಚ್ ಕೋಡಿಹಳ್ಳಿ ಮತ್ತು ಹಲ್ಲೆಗೆರೆ ಗ್ರಾಮಸ್ಥರು ಅಭಿನಂದಿಸಿ ಧನ್ಯವಾದ ಸಮರ್ಪಿಸಿದರು.
ಪುರಸಭೆಯಿಂದ ನಗರಸಭೆಗೆ ಮದ್ದೂರು ತಾಲೂಕು ಮೇಲ್ದರ್ಜೆಗೆ ಏರಿಕೆ ಹಿನ್ನೆಲೆ ಅಕ್ರಮ ಫುಟ್ಪಾತ್ ಒತ್ತುವರಿ ತೆರವಿಗೆ ಅಧಿಕಾರಿಗಳು ಮುಂದಾದರು. ಪೊಲೀಸರ ಭದ್ರತೆಯಲ್ಲಿ ಮದ್ದೂರಿನ ಕೊಪ್ಪ ವೃತ್ತದಲ್ಲಿ ಜೆಸಿಬಿ ಮೂಲಕ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದ ಫುಟ್ಪಾತ್ ಸೇರಿ ಸರ್ಕಾರಿ ಜಾಗದ ತೆರವು ಕಾರ್ಯಾಚರಣೆಯನ್ನು ಲೋಕೋಪಯೋಗಿ, ಪುರಸಭೆ ಸೇರಿದಂತೆ ತಾಲೂಕು ಆಡಳಿತದಿಂದ ಜಂಟಿ ಕಾರ್ಯಾಚರಣೆ ನಡೆಸಿದರು. ಫುಟ್ಪಾತ್ ಮೇಲಿದ್ದ ಅಕ್ರಮ ಕಟ್ಟಡಗಳು ಸೇರಿದಂತೆ ಶೆಡ್ಗಳನ್ನು ತೆರವು ಮಾಡಿ ಕ್ರಮವಹಿಸಿದರು. ಸ್ಥಳದಲ್ಲಿ ಪೊಲೀಸ್ ಇಲಾಖೆಯಿಂದ ಕಾರ್ಯಾಚರಣೆಗೆ ಅಡ್ಡಿಯಾಗದ ರೀತಿ ಪೊಲೀಸ್ ಭದ್ರತೆ ನೀಡಲಾಗಿತ್ತು. ಸುವರ್ಣ ಕರ್ನಾಟಕ ಕೇರಳ ಸಮಾಜ ಮಂಡ್ಯ ವಲಯದ ವತಿಯಿಂದ ಒಂದರಿಂದ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಕಲಿಕಾ ಸಾಮಗ್ರಿ ಹಾಗೂ ಸಮವಸ್ತ್ರಗಳ ವಿತರಣಾ ಕಾರ್ಯಕ್ರಮ ಮಂಡ್ಯ ನಗರದ ಸ್ವರ್ಣಸಂದ್ರದಲ್ಲಿರುವ ಸೆಂಟ್ ಮೇರಿಸ್ ಇಎಂ ಶಾಲಾ ಆವರಣದಲ್ಲಿ ಜರುಗಿತು. ನೆರೆದಿದ್ದ ಗಣ್ಯರು ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೆನ್, ಸಮವಸ್ತ್ರ, ಶೂ, ಬ್ಯಾಗ್ ಹಾಗೂ ಇನ್ನಿತರ ಕಲಿಕಾ ಸಾಮಗ್ರಿಗಳನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸುವರ್ಣ ಕರ್ನಾಟಕ ಕೇರಳ ಸಮಾಜಂ ಮಂಡ್ಯ ವಲಯದ ಕಾರ್ಯದರ್ಶಿ ಮೇರಿ ಜೆನೆಟ್, ಪ್ರತಿ ವರ್ಷವೂ ನಮ್ಮ ಸುವರ್ಣ ಕರ್ನಾಟಕ ಕೇರಳ ಸಮಾಜಂ ವತಿಯಿಂದ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ಹಾಗೂ ಸಮವಸ್ತ್ರಗಳನ್ನು ನೀಡುತ್ತಾ ಬಂದಿದ್ದೇವೆ ಎಂದರು. ಈ ಬಾರಿ ಮೂವತ್ತೊಂದು ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿ ನೀಡಿದ್ದೇವೆ ಎಂದು ಇದೇ ವೇಳೆ ಹೇಳಿದರು. ನಮ್ಮ ಸಮಾಜವು ವಿವಿಧ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸೇವೆ ಮಾಡುವ ಗುರಿ ಹೊಂದಿದ್ದೇವೆ ಎಂದು ಹೇಳಿದರು.
ಈ ದಿನ ನಾವು ಸುವರ್ಣ ಕರ್ನಾಟಕ ವತಿಯಿಂದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಬುಕ್ಸು, ಬ್ಯಾಗು ಮತ್ತು ಡ್ರೆಸ್ಸು, ಪೆನ್ನು, ಪೆನ್ಸಿಲು, ರ್ಯಾಪರು, ಪ್ರತಿಯೊಂದನ್ನು ನನ್ನ ಕೈಲಾದ ನಮ್ಮ ಕೈಯಲ್ಲಿ ಆದಷ್ಟು ನಾವು ಇವತ್ತು ಸಹಾಯ ಮಾಡಿದ್ದೀವಿ. ಈ ಸುವರ್ಣ ಕ ಇಪ್ಪತ್ತಾರು ಮಕ್ಕಳಿಗೆ ನಾನು ಮೂವತ್ತೊಂದು ಕಾಣುತ್ತೆ, ಆಮೇಲೆ ಐದಾಯ್ತು, ಮೂವತ್ತೊಂದು ತರ್ಟಿ ಒನ್ ಮಕ್ಕಳಿಗೆ ನಾವು ವಿತರಣೆ ಮಾಡಿ ಮಾಡಿದ್ದೀವಿ.
ಇರಲಿ ಇರಲಿ. ಮೂವತ್ತೊಂದು.
ಇದಕ್ಕೆ ಸಹಕರಿಸಿದಂಥ ನಮ್ಮ ಕಮಿಟಿಯ ಎಲ್ಲ ಸದಸ್ಯರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಸುವರ್ಣ ಕರ್ನಾಟಕ ನಾವು ಪ್ರತಿ ವರ್ಷ ಎಲ್ಲ ಮಕ್ಕಳಿಗೂ ಈ ಥರ ಬುಕ್ಸ್ ಎಲ್ಲ ಸಹಾಯ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಮಾಡಿರ್ತೀವಿ.
ಈ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ಕೇರಳ ಸಮಾಜಂ ಮಂಡ್ಯ ವಲಯದ ಉಪಾಧ್ಯಕ್ಷರಾದ ಟಿಜೆ ಆಂಟೋನಿ, ಖಜಾಂಚಿ I P Ramadas, board member A William, ಸಂಚಾಲಕಿ ಪುಷ್ಪಜ, ಸದಸ್ಯರಾದ ಟಿಎಂ ಸಿಬಿಚನ್, ವಿಕೆ ಮಣಿಕಂದನ್, ಶಿವು ಹಾಜರಿದ್ದರು. ಕಲುಷಿತ ನೀರು ಸೇವಿಸಿ ಹನ್ನೊಂದು ಕುರಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಹನ್ನೊಂದಕ್ಕೂ ಹೆಚ್ಚು ತೀವ್ರವಾಗಿ ಅಸ್ವಸ್ಥವಾಗಿರುವ ಘಟನೆ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಕೈಗಾರಿಕಾ ವಲಯದ ಬಳಿ ವರದಿಯಾಗಿದೆ. ಮಂಡ್ಯ ತಾಲೂಕು ಮುತ್ತಿಗೆರೆ ಗ್ರಾಮದ ರಾಜಣ್ಣ ಮತ್ತು ಸಹಚರರಿಗೆ ಸೇರಿದ ಇನ್ನೂರು ಕುರಿಗಳನ್ನು ಸೋಮನಹಳ್ಳಿ ಅಕ್ಕಪಕ್ಕದ ಜಮೀನುಗಳಲ್ಲಿ ಮೇಯಲೆಂದು ಬಿಟ್ಟಿದ್ದು, ಈ ವೇಳೆ ಕೈಗಾರಿಕಾ ವಲಯದ ಬಳಿ ಹಾದು ಹೋಗಿರುವ ಚರಂಡಿಯಲ್ಲಿ ಹರಿಯುತ್ತಿದ್ದ ನೀರು ಸೇವಿಸಿದ ಇಪ್ಪತ್ತೈದಕ್ಕೂ ಹೆಚ್ಚು ಕುರಿಗಳು ಅಸ್ವಸ್ಥಗೊಂಡು ಸ್ಥಳದಲ್ಲೇ ಹನ್ನೊಂದು ಕುರಿಗಳು ಸಾವನ್ನಪ್ಪಿವೆ. ಈ ವೇಳೆ ಪಶುವೈದ್ಯರಾದ ಡಾ ಶಿವಶಂಕರ್, ಡಾ ಕಿರಣ್, ಸಿಬ್ಬಂದಿಗಳಾದ ರಾಮಕೃಷ್ಣ, ರಾಜಶೇಖರ್, ಸುನೀಲ್ ಮತ್ತು ಕುರಿಗಳ ಮಾಲೀಕ ರಾಜಣ್ಣ ಸ್ಥಳದಲ್ಲಿದ್ದರು. ಮದ್ದೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಉನ್ನತೀಕರಣ ಕಾಮಗಾರಿಗೆ ಶಾಸಕ ಕೆಎಂ ಉದಯ್ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ಆಸ್ಪತ್ರೆಯಲ್ಲಿ ಕೆಲವೊಂದು ಅಗತ್ಯ ಸೌಕರ್ಯಗಳ ಅಭಿವೃದ್ಧಿಗೆ ಒತ್ತಾಯ ಕೇಳಿ ಬಂದಿತ್ತು, ಅದನ್ನ ಮನಗೊಂಡು ಒಳಚರಂಡಿ ವ್ಯವಸ್ಥೆ ಸೇರಿದಂತೆ ಇತರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಅನುದಾನವನ್ನು ತಂದು ಚಾಲನೆ ನೀಡಲಾಗುತ್ತಿದೆ ಎಂದರು.
ಭಾಳಷ್ಟು ವರ್ಷಗಳಿಂದ ದುರಸ್ತಿ ಆಗದೆ ಶೌಚಾಲಯಗಳು ಮತ್ತು ವಾರ್ಡ್ನ ಮೇಲ್ಛಾವಣಿಗಳು ಹಾಳಾಗಿದೆ ತುಂಬ. ಮತ್ತು ಪೇಂಟು ಕೂಡ ಬಣ್ಣ ಹೊಡೆದು ಕೂಡ ಭಾಳಷ್ಟು ವರ್ಷ ಆಗಿದೆ. ಭಾಳಷ್ಟು ಒಂದು ಹಾಸ್ಪಿಟ್ಲು ಒಂದು ಕೆಟ್ಟ ಪರಿಸ್ಥಿತಿಲಿತ್ತು. ಹಾಗಾಗಿ ನಾವು ತುರ್ತಾಗಿ ಇದನ್ನು ರಿನೋವೇಷನ್ ಮಾಡಬೇಕು ಅಂತ ನಮ್ಮ ಆರೋಗ್ಯ ಸಚಿವರಲ್ಲಿ ಮನವಿ ಮಾಡಿದಾಗ ಕೂಡಲೇ ಅವರು ಒಂದು ಕೋಟಿ ಮೂವತ್ತು ಲಕ್ಷನ ಬಿಡುಗಡೆ ಮಾಡಿದ್ದಾರೆ ತುರ್ತಾಗಿ ಮಾಡುವಂಥ ಕಾರ್ಯಗಳಿಗೆ. ಅದರಿಂದ ಇವತ್ತು ಅದನ್ನು ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ ಪೂಜೆಯನ್ನು ಮಾಡಿದ್ವಿ. ಎಲ್ಲ ಶೌಚಾಲಯಗಳನ್ನ ನವೀಕರಣ, ಮೇಲ್ಛಾವಣಿ ನಿರ್ಮಾಣ ಮತ್ತು ಬಣ್ಣ ಹೊಡೆಯುವಂಥದ್ದು ಮತ್ತು ನೀರಿನ ವ್ಯವಸ್ಥೆ ಮತ್ತು ಯು ಜಿ ಡಿ ಸಮಸ್ಯೆನೂ ಕೂಡ ಇಲ್ಲಿ ಸ್ವಲ್ಪ ಇತ್ತು, ನೀರು ಬಂದು ವಾಸನೆ ಬರುವಂಥದ್ದಿತ್ತು. ಸೊ ಅವೆಲ್ಲವನ್ನು ಕೂಡ ಈಗ ಸರಿಪಡಿಸಿ ಒಂದು ಎರಡು ಮೂರು ತಿಂಗಳ ಅವಧಿ ಒಳಗಡೆನೆ ಈಗ ಇದನ್ನ ನವೀಕರಣ ಮಾಡ್ತಾ ಇದ್ದೀವಿ.
ಪುರಸಭಾ ಉಪಾಧ್ಯಕ್ಷ ಪ್ರಸನ್ನಕುಮಾರ್, ತಾಯಿ ಸಮಿತಿ ಅಧ್ಯಕ್ಷ ವನಿತಾ, ಡಿಎಚ್ಒ ಮೋಹನ್ ಕುಮಾರ್, ಟಿಎಚ್ಒ ರವೀಂದ್ರ ಗೌಡ, ಆಸ್ಪತ್ರ ವೈದ್ಯಾಧಿಕಾರಿ ಬಾಲಕೃಷ್ಣ, ಮನ್ಮುಲ್ ನಿರ್ದೇಶಕ ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು.